ಸೃಜಾ ಮಜಾ ದಯವಿಟ್ಟು ಈ ನಿಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ಬಾಕಿ ವಸೂಲಿಗೆ ಅಂತ ಹೇಳಿ ಹೋದ ನಮ್ಮ ಕಾರ್ಕುನ್ ತಿಪ್ಪೇಶ ಇನ್ನೂ ಬಂದಿಲ್ಲವಲ್ಲ, ಆಗಿರಬಹುದು ಅಂತೀನಿ. ಹಣ ಕೊಟ್ಟವರು ಮರಳಿ ಕೊಟ್ಟಿರುವರೋ ಇಲ್ಲವೋ ಎಂಬ ಚಿಂತೆ ನನ್ನ ತಲೆಯಲ್ಲಿ ಓಡುತ್ತಿದೆ. ಅದೆಲ್ಲ ಹೋಗ್ಲಿ, ಅವನೇ ಬಂದ ನಂತರ ವಿಚಾರ ಮಾಡಿದರಾಯ್ತು.
ನಮಸ್ಕಾರ ರೀ ಸಾವುಕಾರ, ನಮಸ್ಕಾರ ರೀ
ನಮಸ್ಕಾರ ಹಾಕು ನಿನ್ನ ಬೆಂಕಿ ಹಾಕು ನಿನ್ನ ನಮಸ್ಕಾರಕ್ಕೆ. ಯಾಕೋ ಇಷ್ಟೊಂದು ತಡವಾಗಿ ಬಂದಲ್ಲ, ಯಾಕೆ, ಏನಾಯ್ತು? ಸಾಲ ಕೊಟ್ಟಿರುವರು ಮರಳಿ ಕೊಟ್ಟಿರುವರು ಅಥವಾ ಇಲ್ಲವೋ ಹೇಳಿಬಿಡು. ಆ ನನ್ನ ಮಕ್ಕಳ ಚರ್ಮ ಸುಲಿದು ಚಪ್ಪಲಿ ಬಿಡ್ಕೊಂಡ್ಬಿಡ್ತೀನಿ. ಏನಂತ ತಿಳ್ಕೊಂಡವ್ರು ನನ್ನ ಮಕ್ಕಳು?
ಸಾವುಕಾರ. ನಿಮಗೇನು ಅವ್ರೇನು ಭೇದ ಇಲ್ಲ ಬಿಡ್ರಿ, ಅವ್ರ್ಯಾಕೆ ನಿಮಗ್ ಬೈತಾರು?
ಆದರೂ ಇಷ್ಟೊಂದು ತಡವರಿಸಿ ಮಾತನಾಡುತ್ತಿದ್ದೆಲ್ಲ ಕಾರಣವೇನು? ಯಾರ್ಯಾರು ತುಂಬಿದ್ದಾರೆ ನೋಡು.
ನೋಡಾಕ ಏನ್ ಬತ್ ಬಿಡ್ರಿ ಸಾವುಕಾರ, ಎಲ್ಲಾರು ತುಂಬ್ಯಾರ್ರಿ. ಆದ್ರ
ಏ ತಿಪ್ಪೇಶಿ, ಮಾತು ಅರ್ಧಕ್ಕೆ ನಿಲ್ಲಿಸಿದೆಲ್ಲ ಯಾಕೆ? ಯಾರ್ಯಾರು ತುಂಬಿದಾರೋ ತೋರ್ಸ ನೋಡೋಣ.
ಸಾವುಕಾರ ಎಲ್ಲ ಲೆಕ್ಕ ಚುಗ್ತಾನ ಐತ್ರಿ, ಆದ್ರ ಆ ಬೆಳಗಲಿ ಬಸ್ಸು ಒಬ್ಬ ತುಂಬಿಲ್ ನೋಡ್ರಿ.
ಅವರ್ಯಾಕೆ ತುಂಬಲಿಲ್ಲ?
ಅವನೇನೋ ಈ ವರ್ಷ ಅವನ ಮಗಳು ಉದಿ ಐತೈತ್ರಿ.
ಏ ಏ ಏ ಏ ಏನ್ ಮಾತಾಡ್ತಾ ಇದ್ದೀಯ? ಅವನೇನು ಅವನ ಮಗಳ ಮದುವೆ ಅಂತ ಬಿಟ್ಟ, ಇವ ಹಂಗ ಬಂದು ಬಿಟ್ಟ. ಲೇ ನಾಲ್ಕ, ನಾನು ಕೊಟ್ಟಿರೋದು ಹಣ ಕಣಲೆ, ಏನ್ ಮಾತನಾಡ್ತಾ ಇದ್ಯಾ?
ನಾ ಏನ ಕಾಗದ ತಿಳಿದೇನಲ್ರಿ?
ತಲೆಹಟ್ಟೆ, ಮೊದಲು ನಾನು ಹೇಳಿದಷ್ಟು ಕೆಲಸ ಮಾಡು. ನಾವು ಹೀಗೆ ಮಾಡುತ್ತಾ ಹೋದರೆ ತಲೆಯ ಮೇಲೆ ಚಪ್ಪಡಿ ಕಲ್ಲು ಹಾಕೊಂಡು ಮಣ್ಣು ಹಾಕೊಂಡು ಹೋಗ್ಬೇಕಾಗ್ತದೆ.
ಆ ಸಾತ್ ಮ್ಯಾಗ ಎಲ್ಲಾರು ಮಣ್ಣ ಹಾಕೋದ್ ಬಿಡ್ರಿ. ಸಾವುಕಾರ ಸಾತ್ರನು ಮಣ್ಣಾಗ ಹೋಗಿದ, ಇನ್ನು ಬಡ ಸಾತ್ರನು ಮಣ್ಣಾಗ ಹೋಗಿದ. ಹೌದಿಲ್ರಿ ಸಾವುಕಾರ?
ಲೇ, ನಾನು ಹೇಳಿದಷ್ಟು ಕೆಲಸ ಮೊದಲು ಮಾಡು. ಹೋಗು, ಅವನು ಬರೆದು ಕಾರ್ಯಕ್ಕೊಂದು ಬರೋಗು.
ಮನಿಗ್ ಹೋದಿಂದ ಈ ಕಾರ್ಬಾರ ಆಕತ್ತೆ ಅನ್ನೋದು ನನಗ್ ಮೊದಲೇ ಗೊತ್ತಿತ್ತ. ಅದಕ್ಕ ನನ್ನ ಜೋಡಿನ ಆ ಬಸಾಪನ ಕರ್ಕೊಂಡ್ ಬಂದಾರ್ರಿ. ಕರಿತೀನಿ ತಡ್ರಿ ಅದ್ರ.
ಕರಿ ಕರಿ.
ಬಂದ್ರಿ ಸಾವುಕಾರ, ಬಂದ್ರಿ ನೋಡ್ರಿ.
ನಮಸ್ಕಾರ ಸಾವ್ಕಾರ.
ನಮಸ್ಕಾರ. ನಾಚಿಕೆ ಬರುದಿಲ್ಲನ್ಲೇ?
ನೋಡ್ರಿ ಸಾವ್
ನಾನು ಸಾಲ ಕೊಟ್ಟಿರುವುದು ನಿನಗೆ ಏತಕ್ಕೆ? ಬೆಳೆ ಬಂದ ತಕ್ಷಣ ಸಾಹುಕಾರರೇ ನಾನು ಸೀದಾ ಸಾದಾವಾಗಿ ನಿಮ್ಮ ಮನೆಗೆ ತಂದು ಕೊಡ್ತೇನೆ ಎಂದು ನಗುತ್ತಾ ಹೇಳಿ ಸಾಲ ಒಯ್ಯುವುದು. ಕೊಡೋದಂದ್ರೆ ಮೇನಾಮೇಷ ಎಣಿಸ್ತೀರಾ ಮಗ? ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನನ್ನ ಸಾಲ ಎಟ್ಟು ಕೊಡಬೇಕು ಅಟ್ಟು ಕೊಟ್ಟು ಜಾಗ ಖಾಲಿ ಮಾಡ.
ನೋಡ್ರಿ ಸಾವ್ಕಾರ, ನಿಮ್ಮ ಹಣ ಕೊಡ್ಬೇಕಂತ ಕೊಡ್ಬೇಕಂತ ನನ್ನ ಮನಸ್ಸಿನೇನೋ ಆಸೆ ಇದೆ. ಆದ್ರೆ ಏನ್ ಮಾಡೋದು, ಈ ಈ ಸಲ ಬೆಳೆ ಬಂದ ತಕ್ಷಣ ನಿಮ್ಮ ಸಾಲವನ್ನೆಲ್ಲ ಕೊಡ್ತೀನಿ.
ಮೈಕ್ ಮ್ಯಾಗ
ಆದ್ರೆ ಅನಿವಾರ್ಯವಾಗಿ ನನ್ನ ಮಗಳ ಮದುವೆ ನಿಶ್ಚಿತಾರ್ಥವಾಗಿದೆ ಸಾವ್ಕಾರ. ಅದಕ್ಕೆ ನೀವು ಸ್ವಲ್ಪ ದೊಡ್ಡ ಮನಸ್ಸು ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ.
ನಾನು ನಿನಗೆ ಸಾಲ ಕೊಟ್ಟಿದ್ದು ನಿನ್ನ ಉಪದೇಶ ಕೇಳೋದಕ್ಕಲ್ಲ.
ಸಾವ್ಕಾರ, ಇದು ಉಪದೇಶವಲ್ಲ, ನಾನು ನಿಮ್ಮಲ್ಲಿ ಬೇಡಿಕೊಳ್ತಾ ಇದ್ದೀನಿ. ಇದೊಂದ್ಸಲ ಹೇಗಾದ್ರೂ ಮಾಡಿ ದೊಡ್ಡ ಮನಸ್ಸು ಮಾಡ್ಕೊಳ್ಳಿ ಸಾವ್ಕಾರ. ಮುಂದಿನ ಸಲ ಬೆಳೆ ಬಂದ ತಕ್ಷಣ ನಿಮ್ಮ ಸಾಲವನ್ನೆಲ್ಲ ಕೊಡ್ತೀನಿ. ನೀವೇ ಸ್ವಲ್ಪ ಪುಣ್ಯ ಕಟ್ಕೋಬೇಕು ನನಗೆ.
ಇಡ್ ದೌಡನ್ ಸಾವ್ಕಾರ ಅದಾವ.
ಏನದು ಬಸಪ್ಪ, ಅಪ್ಪನ ಹತ್ತಿರ ಪುಣ್ಯ ಕಟ್ಟಿಕೊಳ್ಳಿ ಎಂದು ಬೇಡಿಕೊಳ್ಳುತ್ತಿರುವೆ, ಏನು ವಿಷಯ?
ಪೈಲಾದ ಕತ್ತಿ ಇದು ಬಹುಶಃ. ಹಾ, ಅಗಳೇ
ಏನಿಲ್ಲ ಬಿಡ್ರಿ ಸಾವುಕಾರ. ಈ ಬಸಾಪ ಅದಾನಲ್ರಿ, ನಮ್ಮ ಸಾವುಕಾರ ಕಡೆ ರೊಕ್ಕ ಇಸ್ಕೊಂಡಿದ್ರಿ.
ಕೋರ್ಟ್ನ್ಯಾಗ ಕತ್ತಿ ಹೇಳ್ತಿರ್ತಾಳ ಆಕೆ.
ಏನೋ ಕುಡಿಯಾಕ ಒಂದ್ ಸ್ವಲ್ಪ ಲೇಟ್ ಆತ್ರಿ. ಅವನೇನೋ ಈ ವರ್ಷ ಮಗಳ ಮದ್ವೆ ಐತೈತ, ಮತ್ ಈ ಸಲ ತೀರ್ಸಾಕ ಆಗಂಗಿಲ್ರಿ, ಮುಂದಿನ ಸಲ ತೀರಿಸ್ತೀನಿ ಅಂತ ಹೇಳಿ ಬೇಡ್ಕೊಳಕತ್ತೇನ್ರಿ. ಅದಕ್ಕ ಕೊಡಾಕ ಬೇಕಂತ ಹೇಳಿ ಅವ್ರ ಹಾಟ ಹಿಡ್ಕೊಂಡ್ ಕೂತಾರ್ರಿ.
ಅಪ್ಪ, ಆ ದೇವರು ನಮಗೇನು ಕಡಿಮೆ ಮಾಡಿದ್ದಾನೆ ಎಂದು ಈ ರೀತಿ ಹಠ ಹಿಡಿದು ಪಾಪವನ್ನ ಗೋಳಾಡಿಸ್ತಾ ಇದ್ದೀರಾ? ಪಾಪ ಮಗಳ ಮದುವೆ ಅಂತ ಹೇಳ್ತಾ ಇದ್ದಾನೆ, ಹೋಗ್ಲಿ ಬಿಟ್ಬಿಡ್ರಿ. ಹಾ, ಮುಂದಿನ ಸಲ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ, ಹೋಗ್ಲಿ ಬಿಟ್ಬಿಡ್ರಿ.
ರವಿ, ರವಿ, ನೀನು ಸೋಮಣ್ಯರು, ನಿನಗೆಲ್ಲ ಅದು ತಿಳಿಯೋದಿಲ್ಲ.
ಅಪ್ಪ, ಆ ಮಾತನ್ನ ನೀನ್ಯಾಕಪ್ಪ ಬಗಿಸ್ಕೊಳ್ತೀಯ? ರವಿ ಹೇಳಿದ ಹಾಗೆ ಆ ದೇವರು ನಮಗೇನು ಕಡಿಮೆ ಮಾಡಿದಾನೆ ಅಂತ ಪಾಪ ಈ ಬಡಪಾಳನೆ ಗೋಳು ಹೊಯ್ಕೋತಾ ಇದ್ದಾರ. ಇರ್ಲಿ ಬಿಡಿ, ಮಗಳ ಮದುವೆ ಅಂತ ಬೇರೆ ಹೇಳ್ತಾ ಇದ್ದಾನೆ, ಬೇಕಾದ್ರೆ ಮುಂದಿನ ವರ್ಷ ಕೊಡ್ತಾನೆ ಬಿಡಪ್ಪ.
ಇದ್ರಿಪ್ಪ ಬಂಗಾರದಂತ ಮಾತಂದ್ರ ಇದಕ್ಕತ್ತಾರ್ರಿ ಗುಣವಂತರತ್. ಅಲ್ರಿ, ದುಡ್ಡಿದ್ರ ಅಟ್ಟ ಅಲ್ರಿ, ದೊಡ್ಡ ಗುಣನೂ ಇರ್ಬೇಕ.
ಭಾರಿ ಗುಣವಂತರಪ್ಪ, ಎಲ್ಲರೂ ಒಟ್ಟಿಗೆ ಸೇರಿ ನನ್ನ ಹೊಟ್ಟೆ ಉರಿಸ್ತಾ ಇದ್ರು.
ಸಾವ್ಕಾರ ಹೊಟ್ಟಿ ಉರಿಯಾಕತ್ರ ನೀವೇನ್ ಚಿಂತೆ ಮಾಡಕ್ ಹೋಗ್ಬ್ಯಾಡ್ರಿ. ಒಂದ್ ಚರಿಗೆ ಮಜ್ಜಿ ಕೊಡ್ತೇನ್ರಿ, ಗಟ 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 ಕುಡ್ರಿ, ಹೊಟ್ಟಿ ತಣ್ಣಗಾಕತ್ರಿ.
ಬಸಪ್ಪ, ಇನ್ನು ಏನ್ ಮುಖ ನೋಡ್ತಾ ನಿಂತಿದ್ದೀಯಾ? ಹೋಗು, ಮನೆಗೆ ಹೋಗಿ ನಿನ್ನ ಮದುವೆಗೆ ಸಿದ್ಧತೆ ಮಾಡಿಕೊ ಹೋಗು.
ನಿಂದಲ್ಲ ಮಗಳದ
ಆಯ್ತ್ರಿ ಸಾವ್ಕಾರ. ಸಾವ್ಕಾರ, ಆ ದೇವ್ರ ನಿಮ್ಮನ್ನ ಚೆನ್ನಾಗಿಟ್ಟಿರ್ಲಿಯಪ್ಪ. ಸಾವ್ಕಾರ, ನಾ ಇನ್ನು ಬರ್ತೀನ್ರಪ್ಪ.
ಕಾಲು ಬಿದ್ದ ಆಶೀರ್ವಾದ ತಗೋ.
ನಾವು ಕೇವಲ ಮನುಷ್ಯರು, ನಮಗಿಂತ ದೊಡ್ಡವನೊಬ್ಬನಿದ್ದಾನೆ, ಅವನ ಹತ್ರ ಆಶೀರ್ವಾದ ಪಡ್ಕೋ. ಸುಮ್ಮನೆ ಇಲ್ಲಿ ಕಾಲ ಹರದ ಮಾಡಬೇಡ, ಹೋಗು.
ಬಾಯಿಲ್ ನಾದಾನೆ
ಮಗಳ ಮದುವೆ ಅಂತ ಬೇರೆ ಹೇಳ್ತಾ ಇದೀಯಾ, ಹೋಗಿ ಮಗಳ ಮದುವೆ ಎಲ್ಲ ಕಾರ್ಬಾರ ರೆಡಿ ಮಾಡ್ಕೊ ಹೋಗು.
ಹ್ಞೂನ್ರಪ್ಪ, ಆಯ್ತ್ರಪ್ಪ, ನಾ ಹೋಗಿ ಬರ್ತೀನ್ರಪ್ಪ.
ಆಪತ್ ಕಾಲದಾಗ ಇದ್ರನು ಅದು ಅದಕ್ಕೆ ಇದ್ರನು ಇವ್ರಿಗೆ ಕರುಣೆ ತೋರ್ಸಾಕಂದ್ರ ಇವರ ಮಕ್ಕಳು. ನೀವಂತೂ ಏನು ಅಲ್ಲ ಬಿಡ್ರಿ.
ಹೋಗು ಹೋಗು, ಬಂದ ಕೆಲಸ ಎಲ್ಲ ಮುಗಿತಲ್ಲ, ಇವಾಗ ಸಾವ್ಕಾರ ನಾನು ಹೋಗಿ ಬರ್ತೀನಿ ಅಂತ. ಆಗಲೇ ನಿನ್ನಂತವರು ದಿನಾಲು ಸಾವಿರಾರು ಜನ ಬಾಗಿಲಲ್ಲಿ ಬಂದು ಕ್ಯೂ ಹಚ್ಚಿರ್ತಾರೆ ಮಗನೇ. ಏನೋ ಪಾಪ, ಬಡವರು, ಅನಾಥರು, ನಿರ್ಗತಿಕರು, ಇಲ್ಲದವರು ಎಂಬ ಕರುಣೆಯನ್ನು ಮನದಲ್ಲಿಟ್ಟುಕೊಂಡು ನಾನು ಸಾಲ ಕೊಟ್ಟಿದ್ದಕ್ಕೆ ನನಗೆ ಸದೋಪದೇಶ ಕೊಡ್ತೀಯಾ ಮಗನೇ? ಮುಂದಾದರೂ ಸರಿಯಾಗಿ ಹಣ ತುಂಬು.
ಆಗ ಹೇಳ್ಬೇಕಾಗಿದ್ದಲ್ಲ, ಈಗ ಹೇಳ್ದವ.
ಏ ರವಿ, ಶಂಕರ್, ನಾ ನಿಮ್ಗೆ ಎಷ್ಟೋ ಸಲ ಹೇಳಿದ್ದೇನೆ, ನನ್ನ ವ್ಯವಹಾರದ ಮಧ್ಯೆ ನೀವಿಬ್ಬರು ಬಾಯಿ ಹಾಕೂಡದು.
ಈಗ ಹತ್ರ ನಾವು
ಅಲ್ರಿ ಸಾವ್ಕಾರ, ಅವ್ರು ಯಾರು ನಿಮ್ಮ ಮಕ್ಕಳು ಹೌದಲ್ಲ?
ನನ್ನ ಮಕ್ಕಳೇ.
ನಿಮ್ಮ ವ್ಯವಹಾರದಾಗ ಬಾಯಿ ಹಾಕದಾರ, ಮತ್ತೆ ಇನ್ಯಾರ ಬಾಯಿ ಹಾಕ್ಬೇಕು?
ಇನ್ಯಾರ ಮನ್ಯಾಗ
ನಿಮಗೇನ್ ತಿಳಿತೈ? ಸುಮ್ಕೊಂಡ್ರಿ. ಮನ್ಯಾಗ ಬಿಸಿ ಬಿಸಿ ಅಡಿಗೆ ರೆಡಿ ಆಗೈತಿ, ಊಟ ಮಾಡೋಣ ನಡ್ರಿ. ಮತ್ ಇದ ಸಿಸ್ಟಮ್ ಮನ್ಯಾಗ ತೋರ್ಸಿರ ಮತ್ತೆ
ಆ ತಿಪ್ಪೇಶ, ನೀವು ಅಪ್ಪನ ಸಮಾಧಾನ ಮಾಡಿ ಊಟ ಮಾಡೋಗಿ, ನಾನು ರವಿ ಆಮೇಲೆ ಮಾಡ್ತೀವಿ.
ಯಾ ನೀವು ಸಂಗಾಟ ಬಂದಿರ ಬಿಸಿ ಬಿಸಿ ತಿತ್ತಿದ್ದೀವ್ರಲ್ಲ,
ಬ್ಯಾಡ್ರಿ, ನೀವು ಬಿಸಿ ತಿನ್ರಿ, ನಾವು ಆಮೇಲೆ ಬರ್ತೀವಿ.
ಆಯ್ತು ತಿನ್ನವ್ರ ನೀವು.
ರವಿ, ಅಪ್ಪ ಹೇಳು ಮಾತು ನಿಜಾನಪ್ಪ.
ಬಾಯಿ ಸುಡ್ತತಿ ತೋಳ ಅವ್ರದ್ದು.
ಹಿರಿಯರು ಮಾತನಾಡ್ತಿರ್ಬೇಕಾದ್ರೆ ನಮ್ಮಂತ ಕಿರಿಯರು ಮಧ್ಯೆ ಬಾಯಿ ಹಾಕ್ಬಾರ್ದು ನೋಡು.
ಹಾಕ್ಬಾರ್ದು ಅಣ್ಣ, ನೀನ್ ಹೇಳುತ್ತಿರೋ ಮಾತು ನಿಜವಿದೆ. ಆದ್ರೆ ಇಂಥ ಸಮಯದಲ್ಲಿ ನಾವು ಕೇಳದೆ ಇನ್ನಾರು ಕೇಳುವರು? ಅಂಥದ್ರಲ್ಲಿ ಈ ಊರಿನಲ್ಲಿ ಅದೆಷ್ಟೋ ಬಡ ಕುಟುಂಬದ ಜನರು ನಮ್ಮನ್ನೇ ನಂಬಿ ಜೀವನ ಸಾಗಿಸುತ್ತಿದ್ದಾರೆ. ಈಗ ನಾವೇ ಕಂಡು ಕಂಡು ಕಾಣದಂತೆ ಕೈಕಟ್ಟಿ ಕುಳಿತರೆ ಪಾಪ ಆ ಬಡ ಜೀವಿಗಳು ಜೀವನ ಸಾಗಿಸುವುದಾದರೂ ಹೇಗೆ? ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ ಅನ್ನೋ ಹಾಗೆ ಕಾಗೆ ಕೂಡ ಒಂದಗುಳ ಕಂಡರೆ ತನ್ನ ಬಳಗವನ್ನು ಕರೆಯದೆ ತಿನ್ನಲಾರದು. ಹೀಗಿರುವಾಗ ನಾವು ನರಮನುಜರು ಆ ಪ್ರಾಣಿ ಪಕ್ಷಿಗಳಿಗಿಂತ ಕೀಳಾಗಬಾರದು ಅಲ್ಲವೇ ಅಣ್ಣ?
ನೀನ್ ಹೇಳೋ ಮಾತು ನಿಜ ರವಿ. ಆ ವೇದಾಂತ ಎಲ್ಲ ಹೇಳೋದಕ್ಕೆ ಕೇಳೋದಕ್ಕೆ ಮಾತ್ರ ಚಂದ, ಆದ್ರೆ ಜೀವನದಲ್ಲಿ ಅಳವಡಿಸ್ಕೊಳಕ್ ಹೋಗಕ್ ಆಗೋದಿಲ್ಲ ನೋಡು. ನಾವು ಏನಾದ್ರೂ ಹೇಳ್ಬೇಕಂದ್ರೆ ಬಾಯಿಗೆ ಬಂದ ಹಾಗೆ ಮಾತನಾಡಿ ಅಪ್ಪ ನಮ್ಮ ಬಾಯಿ ಮುಚ್ಚಿಸಿ ಬಿಡ್ತಾರೆ.
ನಮಗೆ ಜನ್ಮ ಕೊಟ್ಟ ತಂದೆಯವರು, ಅವರು ಏನೇ ಎಂದರು ನಮ್ಮ ಒಳ್ಳೆಯದಕ್ಕೆ ಅಣ್ಣ. ಹೀಗಿರುವಾಗ ಸಿರಿ ಬಂದಾಗ ಕರೆದ ದಾನವ ಮಾಡು ಎನ್ನುವಂತೆ ಸಿರಿ ಬಂದಾಗ ಕರೆದು ದಾನ ಮಾಡಿದರೆ ಪುಣ್ಯ ಬರುವುದಂತಣ್ಣ. ಅದೇ ರೀತಿ ಇಂದಿನ ಈ ದೇಶದಲ್ಲಿ ಕರೆದು ದಾನ ಮಾಡಬೇಕು ಎನ್ನುವವರಿಗೆ ಹಣವಿಲ್ಲ, ಹಣವಿರುವವರಿಗೆ ದಾನ ಮಾಡಬೇಕೆಂಬ ಮನಸ್ಸಿಲ್ಲ. ಇದಕ್ಕೆ ಅಪ್ಪನೂ ಏನು ಹೊರತಾಗಿಲ್ಲ ಅಣ್ಣ.
ರವಿ, ಅಪ್ಪ ಅಂತ ಅಷ್ಟೇ ಅಲ್ಲ, ಈ ಪ್ರಪಂಚದಲ್ಲಿರುವ ಅದೆಷ್ಟೋ ಮಾನವರ ಆಸೆಗೆ ಕೊನೆನೇ ಇಲ್ಲ. ಈ ಪ್ರಪಂಚದಲ್ಲಿರುವ ಮನುಷ್ಯನನ್ನ ನಾಲ್ಕು ಹದವ ಹಂತವಾಗಿ ವಿಂಗಡಿಸಿದ್ದಾರೆ. ಅದು ಹೇಗೆಂದ್ರೆ, ಹುಟ್ಟಿನಿಂದ ಹದಿನೈದರವರೆಗೆ ಹಣ್ಣು ಬೇಕು ಹಣ್ಣು ಬೇಕು ಅಂತ ಆಸೆ ಪಡೋದು, ಹದಿನೈದರಿಂದ ಮೂವತ್ತರವರೆಗೆ ಹೆಣ್ಣು ಬೇಕು ಹೆಣ್ಣು ಬೇಕು ಅಂತ ಆಸೆ ಪಡೋದು, ಅದೇ ಮೂವತ್ತರಿಂದ ಐವತ್ತರವರೆಗೆ ನಾನು ಅದನ್ನು ಗಳಿಸ್ಬೇಕು ಇದನ್ನು ಗಳಿಸ್ಬೇಕು, ನಾನು ಎಂ ಎಲ್ ಎ ಆಗ್ಬೇಕು ಎಂ ಪಿ ಆಗ್ಬೇಕು, ಅಷ್ಟು ದುಡ್ಡು ಮಾಡಬೇಕು ಅಂತ ಆಸೆ ಪಡೋದು. ಹೀಗೆ ಜೀವನ ಪೂರ್ತಿ ಆಸೆ ಪಡ್ತಾ ಪಡ್ತಾ ತನ್ನ ಕೊನೆ ಉಸಿರು ಎಳಿತಾನೆ ಹೊರತು ಆ ದೇವರನ್ನ ಯಾರೂ ನೆನೆಯೋದಿಲ್ಲಪ್ಪ.
ಅಣ್ಣ, ಬರೀ ಆಸೆ ಪಡ್ತಾ ಪಡ್ತಾ ಹೋದ್ರೆ ನಾವು ಮನುಷ್ಯರಾಗೋದು ಯಾವಾಗ? ಇರ್ಲಿ, ನೀನ್ ಹೇಳೋ ಮಾತು ನಿಜ ಇದೆ. ಹಾ, ಮತ್ತೆ ಅಪ್ಪ ಕೋಪಿಸಿಕೊಳ್ಳಬಾರದು. ನಡೆ, ಬೇಗನೆ ಊಟ ಮಾಡೋಣ ಹೋಗೋಣ.
ನಡಿಯಪ್ಪ, ಹೋಗು ನಡಿ.